Audio Jungle.
ವಿಷ್ಣು ಶಟಲ್ ಬ್ಯಾಡ್ಮಿಂಟನ್ ಅಕಾಡೆಮಿ ವತಿಯಿಂದ ಮೂರನೇ ವರ್ಷದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಪಟ್ಟಣದ ವಿಷ್ಣು ರೀಜೆನ್ಸಿ ಬಳಿ ಇರುವ ಒಳಾಂಗಣದ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿ ಬ್ಯಾಡ್ಮಿಂಟನ್ ಸಂಸ್ಥೆಯ ಅಕಾಡೆಮಿ ಸಂಸ್ಥಾಪಕ ರಾಘವೇಂದ್ರ ಹತ್ವಾಲ್ ಉದ್ಘಾಟನೆ ನೆರವೇರಿಸಿದರು. ನಂತರ ಮಾತನಾಡಿ ಅವರು, ನಮ್ಮ ಅಕಾಡೆಮಿಯಲ್ಲಿ ತರಬೇತಿ ಪಡೆದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಆಟಗಾರರು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶವನ್ನು ಪ್ರತಿನಿಧಿಸುತ್ತಿದ್ದು, ಈಗಾಗಲೇ ಭಾರತ ದೇಶದ ಪರವಾಗಿ ಸೂರ್ಯ ಹಾಗೂ ಹೇಮಂತ್ ಅವರು ಪದವಿಗಳನ್ನು ಗೆಲ್ಲುವ ಮೂಲಕ ತಮ್ಮ ಅಕಾಡೆಮಿಗೆ ಕೀರ್ತಿ ತಂದಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ವಯಸ್ಸಿನ ಅಂತರವಿಲ್ಲದೆ ಪ್ರತಿಯೊಬ್ಬರಿಗೆ ಉತ್ತಮ ತರಬೇತಿ ನೀಡಲಾಗುತ್ತಿದೆ. ಪ್ರತಿ ವರ್ಷವೂ ಹೊನಲು ಬೆಳಕಿನ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಆಯೋಜಿಸಲಾಗುತ್ತಿದ್ದು, ಉತ್ತಮ ಕ್ರೀಡಾಪಟುಗಳನ್ನು ತಯಾರು ಮಾಡುತ್ತಿದ್ದೇವೆ ಎಂದರು. ಕರವೇ ಅಧ್ಯಕ್ಷ ವಿಎಸ್ ಭೋಜೇಗೌಡ ಮಾತನಾಡಿ, ಇಲ್ಲಿಗೆ ಬರುವಂತಹ ಆಟಗಾರರು ಪ್ರಶಸ್ತಿಗಾಗಿ ಆಡಲು ಬಾರದೆ ತಮ್ಮ ಮಾನಸಿಕ ಹಾಗೂ ದೈಹಿಕ ಕ್ಷಮತೆಯನ್ನು, ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಉತ್ತಮ ವೇದಿಕೆಯಾಗಿದ್ದು, ಇಲ್ಲಿಗೆ ಬರುವಂತಹ ಹಿರಿಯ ಆಟಗಾರರು ಅವರ ಆರೋಗ್ಯ ದೃಷ್ಟಿಯಿಂದ ಬರುತ್ತಾರೆ. ಯಾವುದೇ ಪಂದ್ಯಾವಳಿಯನ್ನು ಆಯೋಜನೆ ಮಾಡುವಾಗ ಇಂತಹ ಅಕಾಡೆಮಿಗಳಿಗೆ ಮತ್ತು ಆಟಗಾರರಿಗೆ ಪ್ರೋತ್ಸಾಹ ಅತಿ ಮುಖ್ಯ. ಈ ಅಕಾಡೆಮಿಯ ಅಧ್ಯಕ್ಷರು ಇಂದಿನಿಂದಲೂ ಸಹ ಗ್ರಾಮೀಣ ಭಾಗದ ಮಕ್ಕಳಿಗೆ ಉಚಿತ ತರಬೇತಿ ನೀಡುತ್ತಿದ್ದು, ಅಂತಹ ಆಟಗಾರರಿಗೆ ದಾನಿಗಳ ಸಹಕಾರ ಅತಿ ಮುಖ್ಯ ಎಂದರು. ನಂತರ ಮಾತನಾಡಿದ ಹಿರಿಯ ಆಟಗಾರ ಹಾಗೂ ರೋಟರಿ ಸಂಸ್ಥೆ ಅಧ್ಯಕ್ಷ ಶಂಭುಗೌಡ, ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬರುತ್ತಿದ್ದೇವೆ. ಇಲ್ಲಿ ಯಾವುದೇ ವಯಸ್ಸಿನ ತಾರತಮ್ಯ ಇಲ್ಲೇ ಇಲ್ಲ. ಪ್ರೋತ್ಸಾಹಿಸಿಕೊಂಡು ಅವರಿಗೆ ಮಾರ್ಗದರ್ಶನ ಮಾಡುವ ಮೂಲಕ ಉತ್ತಮ ಕೆಲಸ ಮಾಡಿಕೊಂಡು ಬರುತ್ತಿದೆ ಎಂದರು. ಇದೇ ವೇಳೆ ಪಂದ್ಯಾವಳಿಯ ಫ್ರಾಂಚೈಸಿ ಆಯೋಜಕರಾದ ವಾದಿರಾಜ್, ರಾಘವೇಂದ್ರ ಪಂದ್ಯಾವಳಿ ಕುರಿತು ಮಾತನಾಡಿದರು.
ನಿಮ್ಮ ಮೂಲಕ ಕೇಳ್ಕಂತ ಹಾಗೆ ಎಲ್ಲ ಕ್ರೀಡಾಪಟುಗಳಿಗೂ ಶುಭ ಹಾರೈಸ್ತೀನಿ. ಎಲ್ಲರ ಮುಖದಲ್ಲೂ ಗೆಲುವಿನ ನಗು ಎದ್ದು ಕಾಣಿಸ್ತಾ ಇದೆ. ಏಕೆಂದರೆ ಸೋಲು ಗೆಲುವು ಅನ್ನೋದು ಇದ್ದೇ ಇರ್ತದೆ. ಎಲ್ಲದನ್ನು ಸಮನಾಗಿ ಸ್ವೀಕರಿಸಿ ಎಲ್ಲರೂ ಗೆಲ್ಲಕ್ಕೆ ಪ್ರಯತ್ನ ಪಡಿ ಅಂತೇಳಿ ಶುಭ ಹಾರೈಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಡೋದನ್ನ ನೋಡಬೇಕು ಅಂತೇಳಿ ಈ ಥರ ಡ್ರೆಸ್ ಹಾಕೊಂಡು ಎಲ್ಲರೂ ಬೇರೆ ಬೇರೆ ಓನರ್ಸು, ಬೇರೆ ಬೇರೆ ಇದಿದ್ದು ನಾವು ನಾವೇ ಇದ್ವಿ ಇಷ್ಟು ದಿನ. ಈಗ ಬೇರೆ ಓನರ್ಸ್ ಆಗಿ ಈಗ ಚೆನ್ನಾಗಿ ಆಡೋದನ್ನ ನೋಡಬೇಕು ಅಂತೇಳಿ ನಮಗೆ ತುಂಬ ಆಸೆ ಆಗಿದೆ. ಅದಕ್ಕೋಸ್ಕರ ನೀವೆಲ್ಲ ಇದೇ ಥರ ಮುಂದೆ ಸಪೋರ್ಟ್ ಕೊಟ್ಟು ಮುಂದೆ ಇದೇ ಥರ ಆಡಿ ಅಂತೇಳಿ ಎಲ್ಲರಿಗೂ ಆಲ್ the best ಹೇಳ್ತಾ.
ಮಾದೇವರಣ್ಣ, ಜಯರಾಮ್ ಪೈ ಅಂತೇಳಿ ಒಬ್ಬರು ಇಂಟರ್ನ್ಯಾಷನಲ್ ಮ್ಯಾಚ್ ಆಡೋರು. ಅವ್ರು ಬಂದು ನಮ್ಮನ್ನು ಕೋಚ್ ಮಾ ಕೋಚ್ ಮಾಡಿ ನಮಗೆಲ್ಲ ಕಲಿಸ್ಕೊಟ್ಟು ಇವತ್ತೊಂದು ನಮ್ಮ ಇಷ್ಟು ಜನ ನೋಡ್ತಾ ಇದೀವಿ ಇವತ್ತು. ಯಾಕೆಂದರೆ ಪ್ಲೇಯರ್ನ ಇಷ್ಟು ಪ್ಲೇಯರ್ನ ಹುಟ್ಟಾಕೋದು ಒಂದು ಸಂಸ್ಥೆ ಅಂದರೆ ಅದು ಸುಲಭದ ಮಾತಲ್ಲ. ಎಲ್ಲರೂ ಆರೋಗ್ಯ, ಇಲ್ಲಿ ಆಡೋರೆಲ್ಲರಿಗೂ ಆರೋಗ್ಯ ತುಂಬ ಚೆನ್ನಾಗಿದೆ. ಅದನ್ನು ಕಾಪಾಡ್ಕೊಳ್ಳಿ, ಉತ್ತಮವಾಗಿ ಆಡಿ. ಎಲ್ಲರೂ ಗೆಲ್ಲಕ್ಕಾಗಲ್ಲ, ಸೋಲು ಗೆಲುವು ನಾವು ಸಮನಾಗಿ ಸ್ವೀಕರಿಸಿ ಅಂತ ಹೇಳ್ತಾ ಒಂದು.
ಈ ಸಂದರ್ಭದಲ್ಲಿ ವ್ಯವಸ್ಥಾಪಕ ವಾದಿರಾಜು ಹತ್ವಾರ್, ಪುರಸಭೆ ಸದಸ್ಯ ಜಗದೀಶ್, ವಿನಯ್, ಬಿಜೆಪಿ ರಾಘವೇಂದ್ರ ಇತರರು ಹಾಜರಿದ್ದರು. Ganesh, TV forty six Malenadu news, Belur.